ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ. ಯೇಸು ನಿನ್ನ ಪ್ರೇಮಾನುರಾಗ ನನ್ನ ಕಾಯುವುದು ಅನುಕ್ಷಣ. ಯೇಸು ನಿನ್ನ ಪ್ರೇಮಾನುರಾಗ ನನ್ನ ಕಾಯುವುದು ಅನುಕ್ಷಣ. ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ. ಶೋಕದ ಕಣಿವೆಯಲ್ಲೇ, ಕಷ್ಟದ ಸಮಯದಲ್ಲೇ, ಕಾಣದ ಕಡಲಿನಲ್ಲೇ, ನಿರಾಸೆಯ ಹೊತ್ತಿನಲ್ಲಿ, ಶೋಕದ ಕಣಿವೆಯಲ್ಲೇ, ಕಷ್ಟದ ಸಮಯದಲ್ಲೇ, ಕಾಣದ ಕಡಲಿನಲ್ಲಿ, ನಿರಾಸೆಯ ಹೊತ್ತಿನಲ್ಲಿ, ಅರ್ಥವೇ ಆಗದ ಈ ಜೀವಿತ ಇನ್ನು ವ್ಯರ್ಥವೆಂದು ನಾನಂದುಕೊಳ್ಳಲು, ಅರ್ಥವೇ ಆಗದ ಈ ಜೀವಿತ ಇನ್ನು ವ್ಯರ್ಥವೆಂದು ನಾನಂದುಕೊಳ್ಳಲು, ಕೃಪಾ ಕನಿಕರದಿ ನನ್ನ ಯೇಸು ನನ್ನ ಕಷ್ಟದ ಕಡಲನ್ನು ದಾಟಿಸಿದೆ. ಕೃಪಾ ಕನಿಕರದಿ ನನ್ನ ಯೇಸು ನನ್ನ ಕಷ್ಟದ ಕಡಲನ್ನು ದಾಟಿಸಿದೆ. ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ. ವಿಶ್ವಾಸ ಹೋರಾಟದಲ್ಲೇ ಎದುರಾದ ಶೋಧನೆಯೋ, ಲೋಕಾಶಯ ಬಲೆಯಲ್ಲೇ ಕದಲಿತು ನಂಬಿಕೆಯೋ. ವಿಶ್ವಾಸ ಹೋರಾಟದಲ್ಲೇ ಎದುರಾದ ಶೋಧನೆಯೋ ಲೋಕಾಶಯ ಬಲೆಯಲ್ಲಿ ಕದಲಿತು ನಂಬಿಕೆಯೋ, ದುಷ್ಟರ ಕ್ಷೇಮವ ನಾ ನೋಡಲು ಇನ್ನು ನೀತಿ ವ್ಯರ್ಥವೆಂದು ಅಂದುಕೊಳ್ಳಲು, ದುಷ್ಟರ ಕ್ಷೇಮವ ನಾ ನೋಡಲು ಇನ್ನು ನೀತಿ ವ್ಯರ್ಥವೆಂದು ಅಂದುಕೊಳ್ಳಲು, ದೀರ್ಘ ಶಾಂತಿಯುಳ್ಳ ನನ್ನ ಯೇಸು ಕೈ ಬಿಡದೆ ನನ್ನನ್ನು ನಡೆಸಿದೆ. ದೀರ್ಘ ಶಾಂತಿಯುಳ್ಳ ನನ್ನ ಯೇಸು ಕೈ ಬಿಡದೆ ನನ್ನನ್ನು ನಡೆಸಿದೆ. ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ. ನಿನ್ನ ಸೇವೆಯಲ್ಲೆದುರಾದ ಎಷ್ಟೋ ಸಮಸ್ಯೆಗಳು ನನ್ನ ಬಲವನ್ನು ನೋಡಿಕೊಂಡು ನಿರಾಶೆ ಹೊಂದಿದೆನು. ನಿನ್ನ ಸೇವೆಯಲ್ಲೆದುರಾದ ಎಷ್ಟೋ ಸಮಸ್ಯೆಗಳು ನನ್ನ ಬಲವನ್ನು ನೋಡಿಕೊಂಡು ನಿರಾಶೆ ಹೊಂದಿದೆನು. ಭಾರವಾದ ಈ ಸೇವೆಯ ಇನ್ನು ಮಾಡಲಾರೆನು ಅಂದುಕೊಳ್ಳಲು, ಭಾರವಾದ ಈ ಸೇವೆಯ ಇನ್ನು ಮಾಡಲಾರೆನು ಅಂದುಕೊಳ್ಳಲು, ಪ್ರಧಾನ ಯಾಜಕನಾದ ಯೇಸು ನಿನ್ನ ಅನುಭವದಿಂದ ಬಲಪಡಿಸಿದೆ. ಪ್ರಧಾನ ಯಾಜಕನಾದ ಯೇಸು ನಿನ್ನ ಅನುಭವದಿಂದ ಬಲಪಡಿಸಿದೆ. ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ. ಯೇಸು ನಿನ್ನ ಪ್ರೇಮಾನುರಾಗ ನನ್ನ ಕಾಯುವುದು ಅನುಕ್ಷಣ.
ನಿನ್ನ ಪ್ರೇಮಾನುರಾಗ ನನ್ನ ಕಾಯುವುದು ಅನುಕ್ಷಣ. ಬಿಡಲಾರದ ನಿನ್ನ ಕೃಪೆ ನನ್ನ ಬಿಡದು ಎಂದೆಂದಿಗೂ, ಬಿಡಲಾರದ ನಿನ್ನ ಕೃಪೆ.